ಸರ್, ಹಾಗೆ ಎತ್ತಿನಹೊಳೆ ಪ್ರಾಜೆಕ್ಟ್ ಶುರುವಾಗಿ ತುಂಬ ವರ್ಷಗಳಾಯಿತು, ಈಗ ಯಾವ ಹಂತದಲ್ಲಿದೆ?
ಹ್ಞೂ
ಸಾಕಷ್ಟು ಹಣ ವ್ಯಯ ಆಗ್ತದೆ
ನೋಡಿ, ಅದು ಶುರುವಿನಲ್ಲಿ ಹದಿಮೂರುವರೆ ಸಾವಿರ ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದು. ಅದು ವರ್ಷ ವರ್ಷ ಹೆಚ್ಚಾಗ್ತಾ ಹೋಗಿ ಈಗ ಇಪ್ಪತ್ತ ಒಂದು ಇಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ. ಕಳೆದ ನಾಲ್ಕು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರದವರು ಹಣ ಕೊಡಲೇ ಇಲ್ಲ. ಆ ಕಾರಣಕ್ಕಾಗಿ ಕೆಲಸನೂ ಸ್ಥಗಿತ ಆಯಿತು. ಈಗ ನಮ್ಮ ಸರ್ಕಾರದಲ್ಲಿ ಹಣ ಕೊಟ್ಕೊಂಡು ನಾವು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದ್ದೀವಿ, ನಾವು ಎರಡು ವರ್ಷದಲ್ಲಿ ಎತ್ತಿನಹೊಳೆ ಯೋಜನೆಯನ್ನು ಸಂಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದೇವೆ. ಅದರ ಪ್ರಕಾರ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಆ ಕೆಲಸ ಬೇಗ ಮುಗಿಸಿ ತುಮಕೂರಿಗೆ, ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ ಕುಡಿಯುವ ನೀರಿನ ಯೋಜನೆ ಅದು. ಹಾಗಾಗಿ ಅದನ್ನು ಮಾಡೋದಕ್ಕೆ ಸ್ವಲ್ಪ ಸ್ಪೀಡಪ್ ಮಾಡೋದಕ್ಕೆ ನಾವು ಎಲ್ಲ ಕ್ರಮ ತಗೊಳ್ತೀವಿ.
ಸರ್. ಪ್ರಮುಖವಾಗಿ ಅಂದರೆ ಆ ವಾಟರ್ ಸ್ಟೋರೇಜ್ ಮಾಡೋದನ್ನು ಕೊರಟಗೆರೆ ಭಾಗದಲ್ಲೇ ಮಾಡಬೇಕಾಗಿತ್ತು, ಆದರೆ ಅದಕ್ಕೆ ಹೆಚ್ಚಿನ ಕಾಂಪೋಸಿಷನನ್ನು ಪರಮೇಶ್ವರ್ ಅವರು ಕೇಳಿದ್ರು ಅಂತಕ್ಕಂಥದ್ದು ಬಿ ಜೆ ಪಿಯವರ ಒಂದು ವಿಚಾರ.
ಹಾಗೇನಿಲ್ಲ, ಕೇಳಿದ ನಿಜ. ಯಾಕೆಂದರೆ ದೊಡ್ಡಬಳ್ಳಾಪುರದಲ್ಲಿ ಬಫರ್ ಡ್ಯಾಮ್ ಕಟ್ಟುವಾಗ ಅರ್ಧ ಭಾಗ ದೊಡ್ಡಬಳ್ಳಾಪುರ ತಾಲೂಕಿಗೆ ಬರ್ತಾಯಿತ್ತು, ಇನ್ನು ಅರ್ಧ ಭಾಗ ಕೊರಟಗೆರೆ ತಾಲೂಕಿಗೆ ಬರೋದು. ದೊಡ್ಡಬಳ್ಳಾಪುರಕ್ಕೆ ಮೂವತ್ತೆರಡು ಲಕ್ಷನೋ ಏನೋ ಅವರು ಫಿಕ್ಸ್ ಮಾಡಿದರು. ನಮ್ಮ ಭಾಗದಲ್ಲಿ ಎಂಟು ಲಕ್ಷ ಹನ್ನೆರಡು ಲಕ್ಷ ಆ ರೀತಿ ಫಿಕ್ಸ್ ಮಾಡಿದರು. ಅದಕ್ಕೆ ನೀವು ಕೆರೆ ಒಂದೇ ಇದೆ, ವಾಟರ್ ಬಾಡಿ ವಾಟರ್ ಸ್ಟೋರೇಜು ಒಂದೇ ಇದೆ, ಅರ್ಧ ಕೆರೆಗೆ ಒಂದು ರೇಟು ಅರ್ಧ ಕೆರೆಗೆ ಒಂದು ರೇಟು ಮಾಡೋದು ಬೇಡ, ಎರಡಕ್ಕೂ ಕೊಡಿ, ಕುಡಿಯೋ ನೀರಿನ ಪ್ರಾಜೆಕ್ಟ್ ಇದು ಅಂಥೇಳಿ ನಾವು ಒತ್ತಾಯ ಮಾಡಿದೆವು. ಅದರ ಜೊತೆಗೆ ನಾ ಆ ರೈತರೇನಿದ್ದಾರೆ, ಬೈರ್ಗೊಂಡ್ಲು ಅಂತೇಳಿ ಗ್ರಾಮ, ಆ ರೈತರು ನಮ್ಮೂರಲ್ಲಿ ಮಾಡಬೇಡಿ, ನಮ್ಮ ಜಮೀನೆಲ್ಲ ಹೊರಟೋಗ್ತವೆ, ದಯಮಾಡಿ ನಮ್ಗೆ ಎರಡೂವರೆ ಸಾವಿರ ಎಕರೆ ಕಳ್ಕೊಬೇಕಾಗತ್ತೆ, ಅದರಿಂದ ಬೇಡ ಅಂತೇಳಿ ಅವರು, ನಾನು ಒಂದು ಎರಡು ಮೂರು ಸಾರಿ ಪ್ರಯತ್ನ ಮಾಡಿದೆ, ರೈತರು ಅಲ್ಲೇ ಹೋಗಿ ಊರಿನಲ್ಲಿ ಕೂತ್ಕೊಂಡು ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ, ಅವರು ಒಪ್ಪಲಿಲ್ಲ. ಆ ಕಾರಣಕ್ಕೆ ಅದನ್ನು ಈಗ ಶಿಫ್ಟ್ ಮಾಡಿ ಎರಡು ಕಡೆ ಮಾಡೋ ಥರ ಏನೋ ದೊಡ್ಡಬಳ್ಳಾಪುರದ ಕಡೆ ಮಾಡಿದ್ದಾರೆ.
ಯೋಜನೆ.